ಓಂ ಶಾಂತಿ. ಇಂದು 31-3-2024, ರಿವೈಸ್ 18-1-1999ರ ಅವ್ಯಕ್ತ ಮುರಳಿಯ ಕಾಮೆಂಟರಿ. ವೈರಾಗ್ಯ ವೃತ್ತಿಯಿಂದ ಸಾಧನೆಯನ್ನು ವೃದ್ಧಿ ಮಾಡಲು ಯೋಗಾಭ್ಯಾಸವನ್ನು ಮಾಡೋಣ. ನಾವೆಲ್ಲರೂ ಹೋಗೋಣ ಈ ಆತ್ಮಿಕ ಯಾತ್ರೆಯಲ್ಲಿ. ನಾನು ಒಂದು ಜ್ಯೋತಿ ಬಿಂದು ಆತ್ಮನಾಗಿದ್ದೇನೆ. ಬಾಪ್ ದಾದಾರವರ ಅತಿ ಪ್ರಿಯ ಸಂತಾನ. ನನ್ನ ಹೃದಯದಲ್ಲಿ ಸ್ನೇಹದ ಸಾಗರ ಬಾಪ್ ದಾದಾರವರ ಪ್ರತಿಯಾಗಿ ಅತಿಯಾದ ಪ್ರೀತಿ ಇದೆ. ನನ್ನ ಹೃದಯದ ಸ್ನೇಹ ಹೃದಯ ರಾಮ ತಂದೆಯ ಬಳಿ ತಲುಪಿದೆ. ಬಾಪ್ ದಾದಾರವರು ನನಗೆ ಬಹಳ ಪ್ರೀತಿಯಿಂದ ದೃಷ್ಟಿಯನ್ನು ಕೊಡುತ್ತಿರುವರು. ನನ್ನ ಮೇಲೆ ಅವರ ವರದಾನಿ ಹಸ್ತವನ್ನು ಇಟ್ಟಿರುವರು. ನನಗೆ ವರದಾನಗಳ ತೆರೆದಿರುವ ಭಂಡಾರವನ್ನು ಕೊಟ್ಟಿರುವರು. ನನಗೆ ಸ್ನೇಹಿ ಹಾಗೂ ಸಮರ್ಥತನದ ವರದಾನವನ್ನು ಕೊಟ್ಟಿರುವರು. ನನಗೆ will power, ಶಕ್ತಿ, ಸಾಹಸ, ಉಮಂಗ ಉತ್ಸಾಹವನ್ನು ಕೊಡುತ್ತಾ ಪಾಲನೆಯನ್ನು ನೀಡುತ್ತಿರುವರು. ಬಾಪ್ ದಾದಾರವರು ನನ್ನ ಬ್ಯಾಕ್ ಬೋನ್ ಆಗಿದ್ದಾರೆ, ನನ್ನ ಸದಾ ಜೊತೆಗಾರನಾಗಿದ್ದಾರೆ.
ತಾಯಿಯ ಸಮಾನ ಹಗಲು ರಾತ್ರಿ ನನ್ನನ್ನು ನೋಡಿಕೊಳ್ಳುವರು. ನನ್ನ ಛತ್ರ ಛಾಯೆಯಾಗಿದ್ದಾರೆ. ನನ್ನಿಂದ ದೂರವಿಲ್ಲ. ಅವರು ಕೇವಲ ಗುಪ್ತ ರೂಪದಲ್ಲಿ ಕಾರ್ಯವನ್ನು ಮಾಡುತ್ತಿರುವರು. ನನ್ನ ಸತ್ಯ ಹೃದಯದ ಪ್ರೀತಿಯ ರಿಟರ್ನ್ ಆಗಿ ಈ ಶ್ರೇಷ್ಠ ಭಾಗ್ಯವು ನನಗೆ ಪ್ರಾಪ್ತವಾಗಿದೆ. ಇಲ್ಲಿಯವರೆಗೂ ಏನೆಲ್ಲ ಅಪೂರ್ಣವಾದ ಸ್ನೇಹವಿತ್ತು, ಅದೆಲ್ಲವನ್ನ ಮರೆತು ಸ್ನೇಹವನ್ನು ಒಬ್ಬ ತಂದೆಯ ಜೊತೆ ಜೋಡಿಸಿರುವೆನು. ಬೇರೆ ಬೇರೆಯ ಸಂಬಂಧಗಳಿದ್ದವು. ಈಗ ಒಬ್ಬರ ಜೊತೆ ಸರ್ವ ಸಂಬಂಧದ ಅನುಭವ ಮಾಡುತ್ತಿರುವೆನು. ನನಗಾಗಿ ಬಾಬಾರವರೇ ಸರ್ವಸ್ವವೂ ಆಗಿದ್ದಾರೆ. ಹೃದಯದಿಂದ ಇದೇ ಮೊಳಗುತ್ತಿದೆ, ಮೇರಾ ಬಾಬಾ, ಮೇರಾ ಬಾಬಾ. ನನ್ನ ತಂದೆಯು ಎಷ್ಟು ವಿಭಿನ್ನವಾಗಿದ್ದಾರೆ, ಪ್ರಿಯವಾಗಿದ್ದಾರೆ, ಕಲ್ಯಾಣಕಾರಿಯಾಗಿದ್ದಾರೆ. ಅವರು ಸ್ನೇಹದ ರಿಟರ್ನಲ್ಲಿ ತಂದೆಯ ಸಮಾನರಾಗುವ ಲಕ್ಷ್ಯವನ್ನು ನನಗೆ ಕೊಟ್ಟಿದ್ದಾರೆ. ನನಗೆ ಬಾಬಾರವರು ಕೊಟ್ಟಿರುವ ಲಕ್ಷ್ಯವನ್ನು ಸ್ವೀಕಾರ ಮಾಡುತ್ತಿದ್ದೇನೆ. ಈಗ ನನ್ನ ಲಕ್ಷಣವೂ ಕೂಡ ತಂದೆಯ ಸಮಾನ ಕಾಣಿಸುತ್ತಿದೆ. ನನ್ನ ನಡವಳಿಕೆ, ನನ್ನ ಮುಖ, ಕಣ್ಗಳು, ಮಾತು, ವೈಬ್ರೇಷನ್ ತಂದೆಯ ಸಮಾನವಾಗುತ್ತಿದೆ, ಅಲೌಕಿಕವಾಗುತ್ತಿದೆ.
ನನ್ನ ಮೂಲಕ ತಂದೆಯನ್ನು ಪ್ರತ್ಯಕ್ಷಪಡಿಸಲು ನಾನು ತಯಾರಾಗುತ್ತಿದ್ದೇನೆ. ನಾನು ಶ್ರೇಷ್ಠ ದೇವಾತ್ಮನಾಗಿದ್ದೇನೆ, ಪಾವನ ಆತ್ಮನಾಗಿದ್ದೇನೆ. ಇದು ಪ್ರತ್ಯಕ್ಷತೆಯ ಸಮಯವಾಗಿದೆ, ಅಂತಿಮ ಸಮಯವಾಗಿದೆ. ನನ್ನ ಹೃದಯದಲ್ಲಿ ಅಪರಿಮಿತವಾದ ವೈರಾಗ್ಯ ವೃತ್ತಿ ಎಮರ್ಜ್ ಆಗುತ್ತಿದೆ. ಸಾಧನಗಳಿಂದ ಡಿಟ್ಯಾಚ್ ಆಗಿ ಈಗ ನನ್ನ ಮನಸ್ಸು, ನನ್ನ ಅಟೆನ್ಷನ್ ಸಾಧನೆಯ ಕಡೆ ಹೋಗುತ್ತಿದೆ. ಯಾವುದೆಲ್ಲ ಸಾಧನಗಳಿವೆ ಅವೆಲ್ಲವುಗಳಿಂದ ನನ್ನ ಮನಸ್ಸು ಡಿಟ್ಯಾಚ್ ಆಗುತ್ತಿದೆ. ನಾನು ಸಾಧನಗಳಿಗೆ ವಶವಿಲ್ಲ, ಸಾಧನೆಯಲ್ಲಿ ಇರುವಂತಹವನಾಗಿದ್ದೇನೆ. ವರ್ತಮಾನ ಪ್ರಪಂಚದಲ್ಲಿ ಇಚ್ಛೆಗಳಿಗೆ ವಶರಾಗಿ ಬಹಳ ಆತ್ಮಗಳು ಚಿಂತಿತರಾಗಿದ್ದಾರೆ. ಅವರನ್ನು ಪರಿವರ್ತನೆ ಮಾಡಲು ನನ್ನ ವೈರಾಗ್ಯ ವೃತ್ತಿಯ ವಾಯುಮಂಡಲವು ಸಹಯೋಗವನ್ನು ಕೊಡುತ್ತದೆ. ನನ್ನ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲದ ವಿನಃ ಆತ್ಮಗಳು ಸುಖಿ ಶಾಂತವಾಗಿರಲು ಸಾಧ್ಯವಿಲ್ಲ. ದುಃಖದಿಂದ ಮುಕ್ತವಾಗಲು ಸಾಧ್ಯವಿಲ್ಲ. ನಾನು ವೃಕ್ಷದ ಬೇರುಗಳಾಗಿದ್ದೇನೆ, ಫೌಂಡೇಶನ್ ಆಗಿದ್ದೇನೆ.
ನಾನು ಬೇರುಗಳಲ್ಲಿ ಕುಳಿತಿರುವಂತಹ ತಪಸ್ವಿ ಆತ್ಮ. ನಾನು ದಯಾ ಹೃದಯಿ ಆತ್ಮನಾಗಿದ್ದೇನೆ. ಈಗ ಮನಸ್ಸ ಸೇವೆಯನ್ನು ಮಾಡುತ್ತಿರುವೆನು. ಬಾಬಾರವರ ದಿವ್ಯ ಗೋಲ್ಡನ್ ಕಿರಣಗಳು ನನ್ನ ಮೇಲೆ ಬೀಳುತ್ತಿದೆ. ಬಾಬಾರವರ ಶಕ್ತಿ ಸ್ವಯಂನಲ್ಲಿ ನಾನು ಸ್ವೀಕಾರ ಮಾಡುತ್ತಿದ್ದೇನೆ. ಸರ್ವಾತ್ಮಗಳಿಗೆ ದಯೆಯ ದೃಷ್ಟಿಯನ್ನು ಕೊಡುತ್ತಿದ್ದೇನೆ. ನನ್ನಿಂದ ಬಿಳಿಯ ಬಂಗಾರ ವರ್ಣದ ಕಿರಣಗಳು ಹೊರಹೊಮ್ಮುತ್ತಿದೆ. ಈ ತರಂಗಗಳು ಪೂರ್ತಿ ಕಲ್ಪವೃಕ್ಷದಲ್ಲಿ ವ್ಯಾಪಿಸುತ್ತಿದೆ. ಸರ್ವ ಆತ್ಮಗಳಲ್ಲಿ ವೈರಾಗ್ಯ ವೃತ್ತಿಯು ಜಾಗೃತವಾಗುತ್ತಿದೆ. ಅವರು ಇಚ್ಛೆಗಳಿಂದ ಮುಕ್ತರಾಗುತ್ತಿದ್ದಾರೆ. ಈಗ ಸಮಯವು ಸಮೀಪವಾಗುತ್ತಿದೆ. ಈ ತರಂಗಗಳು ಪೂರ್ತಿ ವೃಕ್ಷದಲ್ಲಿ ವ್ಯಾಪಿಸುತ್ತಿದೆ. ಸರ್ವ ಆತ್ಮಗಳಲ್ಲಿ ವೈರಾಗ್ಯ ವೃತ್ತಿಯು ಜಾಗೃತವಾಗುತ್ತಿದೆ. ಅವರು ಇಚ್ಛೆಗಳಿಂದ ಮುಕ್ತರಾಗುತ್ತಿರುವರು. ಈಗ ಸಮಯವು ಸಮೀಪವಾಗುತ್ತಿದೆ. ಸರ್ವ ಆತ್ಮಗಳ ಅಟೆನ್ಷನ್ ಈಗ ತಂದೆಯ ಕಡೆ ಹೋಗುತ್ತಿದೆ. ಸರ್ವ ಆತ್ಮಗಳು ಬಾಬಾರವರನ್ನು ರಿಯಲೈಸ್ ಮಾಡಿಕೊಳ್ಳುತ್ತಿರುವರು. ಅವರ ಬುದ್ಧಿ ಈಗ ಬಾಬಾರವರೊಡನೆ ಜೋಡಣೆಯಾಗುತ್ತಿದೆ.
ಸರ್ವ ಆತ್ಮಗಳು ಮುಕ್ತಿ ಹಾಗೂ ಜೀವನ್ಮುಕ್ತಿಯನ್ನು ಪಡೆಯುತ್ತಿರುವರು. ಮನಸ್ಸ ಸೇವೆಯನ್ನು ಮಾಡುತ್ತಾ ನಾನೀಗ ಪರಮಧಾಮದಲ್ಲಿ ಬಾಬಾರವರ ಪ್ರೀತಿಯಲ್ಲಿ ಮುಳುಗುತ್ತಿರುವೆನು. ಓಂ ಶಾಂತಿ ಶಾಂತಿ ಶಾಂತಿ.